ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸವಿತಾ ಸಮಾಜ ರಿ ಬೆಂಗಳೂರು ಗದಗ ಜಿಲ್ಲಾ ಘಟಕ. ನಾವುಗಳೆಂದರೆ ಗದಗ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷರಾದ ಕೃಷ್ಣ ಎಚ್ ಹಡಪದ್ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಕ್ಷೌರಿಕ ವೃತ್ತಿಗೆ ಸಂಬಂಧಿಸಿದಂತೆ ಗದಗ ಜಿಲ್ಲೆಯಲ್ಲಿ ಸವಿತಾ ಸಮಾಜದ ನೂರಾರು ಕುಟುಂಬಗಳು ಐದು ತಿಂಗಳಿಂದ ಅರ್ಜಿಗಳನ್ನು ಸಲ್ಲಿಸಲಾಗಿದೆ. ಆದರೆ ಇಲ್ಲಿಯವರೆಗೂ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳಿಗಾಗಿ ಸಂಬಂಧಿಸಿದ ಕ್ಷೌರಿಕ ವೃತ್ತಿ ತರಬೇತಿಯು ಗದಗ್ನಲ್ಲಿ ನಡೆದಿಲ್ಲ. ಆದರೆ ಮುಂಡರಗಿಯ ಸ್ವಾಮಿ ವಿವೇಕಾನಂದ ಟ್ರಸ್ಟ್ ಸಂಸ್ಥೆಯ ವತಿಯಿಂದ ಮಾತ್ರ ತರಬೇತಿ ಶಿಬಿರ ನಡೆಯುತ್ತದೆ. ಆದರೆ ಈ ಸಂಸ್ಥೆಯ ಶಿಬಿರದಲ್ಲಿ ಈಗಾಗಲೇ ಐದು ದಿನ ಕಳೆದಿದೆ. ಆದರೂ ಕ್ಷೌರಿಕ ವೃತ್ತಿಗೆ ಸಂಬಂಧಿಸಿದ ಒಳ್ಳೆಯ ತರಬೇತಿದಾರರ ಮೂಲಕ ತರಬೇತಿ ನೀಡುತ್ತಿಲ್ಲ. ಮಧ್ಯಾಹ್ನದ ಊಟದ ವ್ಯವಸ್ಥೆ ಇಲ್ಲ. ಬಂದ ಫಲಾನುಭವಿಗಳ ಹಾಜರಾತಿ ಮಾತ್ರ ದೃಢೀಕರಿಸಿ ಅದೇ ಫಲಾನುಭವಿಗಳಿಂದ ಪರಸ್ಪರ ಕೇಶ ಕಟಿಂಗ್ ಮಾಡಿಸಿ ಫೋಟೋ ವಿಡಿಯೋ ಮಾಡಿ ತರಬೇತಿ ಕೊಟ್ಟಿರುವ ಹಾಗೆ ಕ್ರೆಡಿಟ್ ಮಾಡಿ ಸರ್ಕಾರಕ್ಕೆ ಮತ್ತು ಫಲಾನುಭವಿಗಳಿಗೆ ಅನ್ಯಾಯ ಮಾಡುವ ಜೊತೆಗೆ ಕೇವಲ ಯೋಜನೆ ಬಗ್ಗೆ ಉಪನ್ಯಾಸ ನೀಡುವ ಮೂಲಕ ಕಾಲಹರಣ ಮಾಡಿ ಕ್ಷೌರಿಕ ವೃತ್ತಿಯಲ್ಲಿ ಹೊಸತನದ ಬಗ್ಗೆ ಕಲಿಸಿಕೊಡುತ್ತಾರೆ. ಅದನ್ನು ನೋಡಿ ಕಲಿತು ಈ ಮೂಲಕ ಒಳ್ಳೆಯ ಕೇಶ ವಿನ್ಯಾಸಗಾರರಾಗಿ ನಮ್ಮ ಬದುಕು ಕಟ್ಟಿಕೊಳ್ಳೋಣ ಅನ್ನುವ ನಂಬಿಕೆಗೆ ತಣ್ಣೀರು ಎರಚುತ್ತಿದ್ದಾರೆ. ಇದರಿಂದ ಒಂದು ಬ್ಯಾಚ್ ಫಲಾನುಭವಿಗಳಿಗೆ ಮೋಸ ಮತ್ತು ಅನ್ಯಾಯವಾಗಿದೆ. ಈ ರೀತಿಯಲ್ಲಿ ಬೋಗಸ್ ತರಬೇತಿ ನೀಡುತ್ತಿರುವ ಸ್ವಾಮಿ ವಿವೇಕಾನಂದ ಟ್ರಸ್ಟ್ ಸಂಸ್ಥೆಯವರು ಮುಂದಿನ ಬ್ಯಾಚ್ನ ತಯಾರಿಗಾಗಿ ಹೊಸ ಫಲಾನುಭವಿಗಳಿಗೆ ಬಲೆ ಬೀಸಿ ಫೋನ್ ಮಾಡಿ ತರಬೇತಿ ಪಡೆಯಲು ಕೇಳುತ್ತಿದ್ದಾರೆ. ತಪ್ಪಿದರೆ ಸಲ್ಲಿಸಿದ ತಮ್ಮ ಅರ್ಜಿ ಕ್ಯಾನ್ಸಲ್ ಆಗುತ್ತೆ ಅಂತ ಹೆದರಿಸುತ್ತಿದ್ದಾರೆ. ಈಗಾಗಲೇ ಆಗಿರುವ ಅನ್ಯಾಯ ಸಾಕು, ಉಳಿದ ನೂರಾರು ಫಲಾನುಭವಿಗಳಿಗೆ ಗದಗ್ನಲ್ಲೇ ಒಳ್ಳೆಯ ಅನುಭವ ಸಂಸ್ಥೆಯ ಮೂಲಕ ಹೆಸರಾಂತ ಕ್ಷೌರಿಕ ವೃತ್ತಿದಾರರನ್ನು ಕರೆದು ಒಳ್ಳೆಯ ತರಬೇತಿ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆ ಕಲ್ಪಿಸಿಕೊಡುವ ಮೂಲಕ ವಿಶ್ವಕರ್ಮ ಯೋಜನೆ ನಿಜಕ್ಕೂ ಸಾರ್ಥಕತೆಗೆ ಮತ್ತು ಈ ಯೋಜನೆಯಿಂದ ಕಂಡ ಕನಸು ನನಸು ಮಾಡಿಕೊಡಲು ಅನುಕೂಲ ಕಲ್ಪಿಸಿಕೊಡುವ ನ್ಯಾಯ ಒದಗಿಸಿಕೊಡಬೇಕೆಂದು ಗದಗ ಜಿಲ್ಲಾ ಸವಿತಾ ಸಮಾಜದಿಂದ ದಯಾಳುಗಳಾದ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿಯು.
ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗುತ್ತೆ. ಎಲ್ಲರೂ ಒಂದ್ ಕಡೆ ಇವರು ಮಾಡಿದ್ರೆ ಈಗೆಲ್ಲ ಅನಾನುಕೂಲ ಆಗುತ್ತೆ. ಅದಕ್ಕೆ ದಯಮಾಡಿ ತಾವು ಇದನ್ನ ಹಾಗಾಗಿ ನಮ್ಮ ಕ್ಷೌರಿಕ ವೃತ್ತಿ ತರಬೇತಿಲಿಂತ್ರ ನಾವು ಏನೆಲ್ಲ ಪಡಿಬೇಕು ಅನ್ನುವಂಥದ್ದು ಆಸೆಗಳು ಇಟ್ಕೊಂಡಿದ್ವು, ಅವು ಇವತ್ತು ನುಚ್ಚು ನೂರಾಗ್ಯಾವು. ನಿಜಕ್ಕೂ ನಮಗೆ ನಮ್ಗೆ ತರಬೇತಿ ಬೇಕು. ಯಾಕಂದ್ರೆ ಈಗಿನ ದಿನಮಾನ ತಕ್ಕಂಗೆ ಒಳ್ಳೆ ತರಬೇತಿ ಸಿಕ್ಕರೆ ಮಾತ್ರ ಬೆಳೆದಂಥ ಏನು ದೊಡ್ಡ ದೊಡ್ಡ ಸ್ಪಾಗಳದಾವ ಅವಕ್ಕೆ ಪೈಪೋಟಿ ಕೊಡೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮಗೆ ಗದಗಿನಲ್ಲೇ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಡಳಿತ ಆಗಿರ್ಬೋದು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ದಯಮಾಡಿ ಈ ವಿಚಾರದಲ್ಲಿ ಮಧ್ಯಸ್ಥಿಕೆ ವಹಿಸಿ ಗದಗಿನಲ್ಲೇ ಒಂದು ಒಳ್ಳೆಯ ಸೆಂಟರ್ ತೆಗೆದು ನಮ್ಗೆ ಒಳ್ಳೆಯ ತರಬೇತಿದಾರಗಳ ಮೂಲಕ ತರಬೇತಿ ಕೊಡಿಸಿದ್ರೆ ಮಾತ್ರ ನಮಗೆಲ್ಲರಿಗೂ ನಿಜಕ್ಕೂ ಇದು ಸಾರ್ಥಕ ಆಗುತ್ತೆ. ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಅಲ್ಲಿ ಇಲ್ಲ, ಹಾಗಾಗಿ ಇಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಮಾಡಿಸಿ ಆ ನಿಜಕ್ಕೂ ಏನು ನಾವುಗಳೆಲ್ಲ ಈ ತರಬೇತಿಗಳಿಂದ ಈ ಒಂದು ವಿಶ್ವಕರ್ಮ ಯೋಜನೆಯಿಂದ ಏನೆಲ್ಲ ಲಾಭ ಪಡಿತೀವಿ ಅನ್ನೋಂಥ ಕನಸು ಕಂಡಿದ್ವು, ಅದು ನನಸಾಗಬೇಕು ಅಂತಂದರೆ ಇದು ಒಳ್ಳೆಯ ಒಂದು ಸಂಸ್ಥೆಗಳ ಮೂಲಕ ನಮ್ಗೆ ತರಬೇತಿ ಕೊಡಿಸುವಂಥ ವ್ಯವಸ್ಥೆ ಅದು ಗದಗಿನಲ್ಲೇ ಆಗಬೇಕಂತ ನಾವು ಈ ಈ ವಿಚಾರದಲ್ಲಿ ನಾವು ವಿನಂತಿ ಮಾಡ್ತೀವಿ.
ಕೇಳಿದ್ರೆ ಏನಂತಾರೆ ಅವರು?
ಈಗ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈಗ ಕೇಳಿದ್ರಂದ್ರೆ ನಮ್ಮಲ್ಲಿ ಊಟ ಇಲ್ಲ, ಬೇಕಂದ್ರೆ ನೀವು ಬರ್ಬೋದು, ಇಲ್ಲ ಬೇಡ ಅಂದ್ರೆ ಬಿಡ್ಬೋದು ಅನ್ನೋಂಥ ಮಾತನ್ನು ಹೇಳ್ಯಾರ. ಆಮೇಲೆ ನೀವು ಬರಲಿಲ್ಲ ಅಂದ್ರೆ ನಿಮ್ಮ ಅರ್ಜಿ ರದ್ದಾಗ್ತಾವಂತ ಹೆದರ್ಸಾಕತ್ತಾರ. ಅದಕ್ಕೆ ನಾವು ಈ ಈ ಥರ ಎಲ್ಲ ವಿಚಾರ ನೋಡಿದರೆ ಆಮೇಲೆ ಈಗ ಸ ಈಗ ಸಂದರ್ಭದಾಗ ನಮ್ಮ ಅಧಿಕಾರಿಗಳ ಒಂದು ವಿಚಾರ ಹೇಳಿದರು, ಇಲ್ಲ ಅದು ಅಲ್ಲಿ ಏನು ತರಬೇತಿ ನಡೆಯಕತ್ತೈತಿ ನಮ್ಗೆ ಗೊತ್ತೇ ಇಲ್ಲ ಅನ್ನೋಂಥದ್ದು ಮಾಹಿತಿ ಈಗ ನನಗೆ ಗೊತ್ತಾಯ್ತು. ಅವ್ರಿಗೆ ಗೊತ್ತಿಲ್ಲ ಅನ್ನೋದಾದರೆ ಎಲ್ಲೋ ಒಂದು ಕಡೆ ಇದು ಇಲ್ಲಿ ಈಗ ತಮ್ಮಗಳ ಮೂಲಕ ನನಗೆ ಗೊತ್ತಾಗಿದ್ದು, ಅಧಿಕಾರಿಗಳಿಗೆ ಅವರು ಕೇಳಿದಾಗ ಇಲ್ಲ ಅಲ್ಲಿ ಒಂದು ತರಬೇತಿ ಸಂಸ್ಥೆ ತರಬೇತಿ ಕೊಡಾಕತ್ತೈತೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಅಂತ ಆ ಅಧಿಕಾರಿಗಳು ಹೇಳ್ಯಾರಂತ.
ಯಾರಿಗೆ ಕೇಳಿದ್ರಿ? ಯಾವ ಅಧಿಕಾರಿ ಕೇಳಿದ್ರಿ?
ಅದು ತಮ್ಮಗಳ ಮೂಲಕ ನನಗೆ ಗೊತ್ತಾಯ್ತು. ಅವರು ಅಧಿಕಾರಿಗಳಿಗೆ ಗೊತ್ತಿಲ್ಲ ಅನ್ನೋದಾದರೆ ಇದು ಎಲ್ಲೋ ಒಂದು ಕಡೆ ಬೋಗಸ್ ಸಂಸ್ಥೆ ಆಗಿರ್ಬೋದು. ಇಂಥ ಬೋಗಸ್ ಸಂಸ್ಥೆಗೆ ನಾವುಗಳೇ ನಮ್ಮ ಸಮಾಜದವರು, ಬಡ ಸಮಾಜದವರು ನಾವ್ಯಾಕೆ ಬಲಿಯಾಗಬೇಕು? ಅಂಥ ಸಂಸ್ಥೆಗಳನ್ನು ಕೂಡಲೇ ರದ್ದಾಗಬೇಕು.
ಅಲ್ಲಿ ಈಗ ಐದು ಐದು ದಿನ ತರಬೇತಿ ಕೊಟ್ಟರು, ಏನು ತರಬೇತಿ ಕೊಟ್ಟಿಲ್ಲ ನಿಮಗೆ?
ಈಗ ಐದು ದಿನ ಕೊಟ್ಟರೆ ಮಾತ್ರ ಬರೀ ನಮ್ಗೆ ಹೋದಂಥ ಫಲಾನುಭವಿಗಳಿಗೆ ತಮ್ಮ ತೊಗೊಳತ್ತಾರ, ಅಲ್ಲಿ ಏನೈತಿ ವಿಶ್ವಕರ್ಮ ಯೋಜನೆ ಬಗ್ಗೆ ವಿಚಾರ ತಿಳ್ಸಾಕ್ ಕೊಡಕತ್ತಾರ. ಆದ್ರೆ ಕ್ಷೌರಿಕ ವೃತ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಯಾವುದೇ ತರಬೇತಿಯಲ್ಲಿ ಕೊಟ್ಟಿಲ್ಲ.
ನಿಮ್ಮ ಹೆಸರು?
ಕೃಷ್ಣ ಹನುಮಂತಪ್ಪ ಹಡಪ, ಗದಗ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷ.